ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂದರೆ, ಶಿವಸೇನೆ ಸಮಿತಿಯಿಂದ ಇದು ಎರಡನೇ ವರ್ಷದ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಚೆನ್ನಾಗಿ ನಡ್ಸ್ಕೊಡ್ತಾವ್ರೆ. ಇಲ್ಲಿ ತಮಟೆ ವಾದ್ಯ ಮತ್ತು ಡೋಲು ಕುಣಿತ ಎಲ್ಲ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮಾಡ್ತಾವ್ರೆ. ಈಗ ಸ ಎಲ್ಲ ಗ್ರಾ ಗ್ರಾಮಸ್ಥರಿಂದ ಮತ್ತು ಶಿವಸೇನೆ ಟ್ರಸ್ಟಿಂದ ಈ ಕಾರ್ಯ ನಡೀತಾ ಇದೆ. ಎಲ್ಲರೂ ಸಹಕರಿಸ್ಬೇಕು. ಮತ್ತು ಈಗ ದೇ- ಚಾಮುಂಡೇಶ್ವರಿನ ಅಲ್ಲಿಗೆ ತೊಗೊಂಡೋಗ್ತಾ ಇದೀವಿ ಚ ದುಗ್ಲಮ್ಮನ ದೇವಸ್ಥಾನಕ್ಕೆ. ಅಲ್ಲಿ Laksha Deepotsava ನಡೀತದೆ. ಎಲ್ಲರೂ ಗ್ರಾಮಸ್ಥರು ಬಂದು ಶಿವಸೇನೆ ವತಿಗೆ ಎಲ್ಲರೂ ಬಂದು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ.
ಸರಿ.
ಶಿವಸೇನೆ ಟ್ರಸ್ಟ್ಗೆ ಯಾವಾಗಲೂ ಎಲ್ಲರೂ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ವಿ.
ಈಗ ಎರಡು ವರ್ಷದಿಂದ ಪ್ರಾರಂಭ
ಎರಡು ವರ್ಷದ ಪ್ರಾರಂಭ ಮಾಡಿದ್ರೆ ಇನ್ನು ಅದ್ದೂರಿಯಾಗಿ ಮಾಡ್ತಾರೆ. ಇವಾಗ ನಡೀತಾ ಇದೆ. ಮುಂದೆ Laksha Deepotsava ಮಾಡಬೇಕು ಅಂತ ಅಂದ್ಬಿಟ್ಟು ಕಾರ್ಯಕ್ರಮ ಇಟ್ಕೊಂಡವ್ರೆ. ಲಕ್ಷ ಹಚ್ಚ ಹಚ್ಚಬೇಕು ಅಂತ ಅಂದ್ಬಿಟ್ಟು ಇವಾಗಿಂದ ಸ್ಟಾರ್ಟ್ ಮಾಡಿ ಮುಂದೆ ಒಂದ್ ದಿವಸ Laksha Deepotsava ಹಚ್ಚ ಹಚ್ಚಬೇಕು ಅಂತ ಅಂದ್ಬಿಟ್ಟು ನಡೀತಾ ಇದೆ. ಶಿವಸೇನೆಗೆ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು, ಎಲ್ಲಾ ಗ್ರಾಮ, ನಮ್ಮ ಕಿತ್ನಳ್ಳಿ ಗ್ರಾಮಸ್ಥರು ಎಲ್ಲಾನು ಸಹಕಾರ ಕೊಟ್ಟವ್ರೆ. ಎಲ್ಲರ ಪ್ರೋತ್ಸಾಹದಿಂದ ಇವತ್ತು ಶಿವಸೇನೆ ಟ್ರಸ್ಟ್ ಚೆನ್ನಾಗಿ ನಡೀತಾ ಇದೆ. ಅವ್ರು ಹಂಗೆ ನಡೀಲಿ, ದೇವರು ಅವ್ರಿಗೆ ಆಯುಷ, ಆರೋಗ್ಯ, ಆಯುಷ್ ಎಲ್ಲ ಕೊಟ್ಟು ಕಾಪಾಡಲಿ. ಅವ್ರ ಗ್ರೂಪ್ಗೆ, ಶಿವಸೇನೆ ಗ್ರೂಪ್ಗೆ ಚೆನ್ನಾಗಿ ದೇವ್ರು ಕಾಪಾಡಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂತ ಇದೀವಿ ನಾವು.